ಸ್ಯಾಂಡಲ್ವುಡ್ ನ ಮತ್ತೊಂದು ಕ್ಯೂಟ್ ಕಪಲ್ ಇಂದು ಅರಿಶಿನ ಶಾಸ್ತ್ರವನ್ನ ನೆರವೇರಿಸಿದ್ದಾರೆ. ಎಸ್ ಹೌದು, ತರುಣ್ ಸುಧೀರ್ ಮತ್ತೆ ಸೋನಾಲ್ ಅವರ ಮದುವೆಯ ಸಂಭ್ರಮ. ಕ್ಯೂಟ್ ಜೋಡಿ ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಸೊ ಇವತ್ತು ಮತ್ತೆ ನಾಳೆ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ರಿಸೆಪ್ಷನ್, ಅರಿಶಿನ ಶಾಸ್ತ್ರ ಎಲ್ಲವೂ ಕೂಡ ನಡೆಯುತ್ತೆ. ನಾಳೆ ಮದುವೆ ನಡೆಯುತ್ತೆ. ತುಂಬಾನೇ ಚೆನ್ನಾಗಿರುವಂತ ಜೋಡಿ ಇದೀಗ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಒಂದು ವಿಚಾರವನ್ನ ತುಂಬಾನೇ ಸೀಕ್ರೆಟ್ ಆಗಿ ಇಟ್ಟಿದ್ರು. ನಂತರದಲ್ಲಿ ಒಂದು ವಿಚಾರ ಎಲ್ರಿಗೂ ಕೂಡ ತಿಳಿಸುತ್ತಾರೆ, ನಾವು ಮದುವೆ ಆಗ್ತಾ ಇದ್ದೇವೆ ಅಂತ, ಮದುವೆ ಆಗೋಕೆ ತಯಾರಾಗಿದ್ದೇವೆ ಅಂತ. ಬಹಳಷ್ಟು ಚೆನ್ನಾಗಿ ಇಬ್ರು ಕೂಡ ಕಂಗೊಳಿಸಿದ್ದಾರೆ. ನಾಳೆ ಒಂದು ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದು, ಸಾಕಷ್ಟು ರೀತಿಯ ಚಿತ್ರರಂಗದ ಗಣ್ಯಾತಿ ಗಣ್ಯರು, ಆತ್ಮೀಯರು ಕೂಡ ರಿಸೆಪ್ಷನ್ಗೆ ಬರಲಿದ್ದಾರೆ. ಮದುವೆಯ ಸಂಭ್ರಮಗಳು, ಶಾಸ್ತ್ರಗಳು ತುಂಬಾನೇ ಚೆನ್ನಾಗಿ ಆರಂಭಗೊಂಡಿದೆ. ಆರತಕ್ಷತೆಗೂ ಮುನ್ನ ತರುಣ್ ಸುಧೀರ್ ಹಾಗೂ ಸೋನಾಲ್ ಅವರ ಹಳದಿ ಶಾಸ್ತ್ರ, ಚಪ್ಪರ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಫೋಟೋಗಳಲ್ಲಿ ಸೆರೆ ಹಿಡಿಯಲಾಗಿದೆ. ಸಿಕ್ಕಾಪಟ್ಟೆ ಸದ್ದು ಮಾಡುತ್ತಿರುವ ಎಲ್ಲ ಫೋಟೋಸ್ಗಳು ತುಂಬಾನೇ ವೈರಲ್ ಕೂಡ ಆಗಿದೆ. ಇಬ್ಬರ ಅಭಿಮಾನಿಗಳು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸುತ್ತಿದ್ದಾರೆ. ತುಂಬಾನೇ ಚೆನ್ನಾಗಿರುವಂತಹ ಜೋಡಿ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನರಿಗೂ ಕೂಡ ಈ ಒಂದು ಜೋಡಿ ಇಷ್ಟವಾಗಿದೆ. ಸೋನಾಲ್ ಮತ್ತೆ ತರುಣ್ ಸುಧೀರ್ ಅವರು ಹೇಗೆ ಕಾಣಿಸ್ತಿದ್ದಾರೆ ತಪ್ಪದೆ ಕಮೆಂಟ್ ಮಾಡಿ. ಜೊತೆಗೆ ಇಬ್ಬರು ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಬೆಂಗಳೂರಿನ ಮೈಸೂರು ರಸ್ತೆಯಲ್ಲಿರುವಂತಹ ಒಂದು ಪ್ಯಾಲೇಸ್ ನಲ್ಲಿ ಒಂದು ರಿಸೆಪ್ಷನ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸಾಕಷ್ಟು ಸ್ಯಾಂಡಲ್ವುಡ್ ಮತ್ತೆ ರಾಜಕೀಯದವರು ಮತ್ತೆ ಉದ್ಯಮಿ ಅವರು ಕೂಡ ಇದರಲ್ಲಿ ಒಂದು ಮದುವೆಯ ಸಂಭ್ರಮದಲ್ಲಿ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ರಾಬರ್ಟ್ ಸಿನಿಮಾದಲ್ಲಿ ಸೋನಲ್ ಅವರು ಪರಿಚಯವಾಗಿದ್ದು ಒಂದು ಪ್ರಮುಖ ಪಾತ್ರ ಮಾಡಿರ್ತಾರೆ. ಈ ವೇಳೆಯಲ್ಲಿ ತರುಣ್ ಅವರಿಗೆ ಒಂದು ಲವ್ ಶುರುವಾಗಿತ್ತು. Darshan ಅವ್ರಿಗೂ ಕೂಡ ಒಂದು ವಿಚಾರ ಗೊತ್ತಿತ್ತಂತೆ. ಅವರು ಕೂಡ ತುಂಬಾನೇ ಆತ್ಮೀಯರಾಗಿರುವಂತವ್ರು. ಹೀಗಾಗಿ ಬಹಳಷ್ಟು ಚೆನ್ನಾಗಿ ಒಂದು ವಿಚಾರ ಆಗಿರ್ಬೋದು, ನಂತರ ಇನ್ವಿಟೇಷನ್ ಕೊಡುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.